ಆತ್ಮೀಯ ವಿದ್ಯಾರ್ಥಿಗಳೇ, ನವೋದಯ ತರಬೇತಿ ಕ್ಲಾಸ್ಗೆ ಸ್ವಾಗತ. ಇವತ್ತಿನ ದಿನ ನಾವು ನಾಲ್ಕನೇ ಅಧ್ಯಾಯವಾಗಿರುವಂತಹ ಅಪವರ್ತನಗಳು ಮತ್ತು ಅಪವರ್ತಿಗಳ ಬಗ್ಗೆ, ಅಂದರೆ ಅಪವರ್ತಿಗಳಂದ್ರೆ ಗುಣಕಗಳು, ಫ್ಯಾಕ್ಟರ್ಸ್ ಆ್ಯಂಡ್ ಮಲ್ಟಿಪಲ್ಸ್, ಈ ಒಂದು ಅಧ್ಯಾಯದ ಬಗ್ಗೆ ನೋಡೋಣ. ಇದರಲ್ಲಿ ನಾವು ಮೊದಲು ನೋಡೋದಾದರೆ ಅಪವರ್ತನಗಳ ಬಗ್ಗೆ ತಿಳಿದುಕೊಳ್ಬೇಕು. ಅಪವರ್ತನಗಳು ಅಂದರೆ ಫ್ಯಾಕ್ಟರ್ಸ್ ಅಂದರೆ ಏನು ಅನ್ನೋದು ನೋಡೋಣ. ನೋಡಿ, ದತ್ತ ಸಂಖ್ಯೆಗಳಿಂದ, ದತ್ತ ಅಂದರೆ ಕೊಟ್ಟಂಥ ಸಂಖ್ಯೆ, ದತ್ತ ಸಂಖ್ಯೆಗಳಿಂದ ಭಾಗಿಸಲ್ಪಡುವ, ಆಲ್ರೆಡಿ ನಾವು ಭಾಜ್ಯತೆ ನಿಯಮಗಳು ನೋಡಿದ್ದೇವೆ. ದತ್ತ ಸಂಖ್ಯೆಗಳಿಂದ ಭಾಗಿಸಲ್ಪಡುವ ಸಂಖ್ಯೆಗಳಿಗೆ ಅಪವರ್ತನಗಳು ಅಂತ ಕರಿತಾ ಇದ್ದಾರೆ. ಅಂದರೆ ದತ್ತ ಸಂಖ್ಯೆ, ಕೊಟ್ಟಂಥ ಸಂಖ್ಯೆಗಳಿಂದ ಭಾಗಿಸಲ್ಪಡುವಂಥ ಸಂಖ್ಯೆಗಳಿಗೆ ನಾವು ಅಪವರ್ತನಗಳು ಅಂತ ಕರಿತಾ ಇದ್ದೇವೆ. ಈಗ ಒಂದು ಉದಾಹರಣೆ ನೋಡೋಣ. ಒಂದು, ಇದು ಯಾವುದರಿಂದ ಭಾಗ ಹೋಗ್ತಾ ಇದೆ? ಒಂದರಿಂದ ಭಾಗ ಹೋಗ್ತದೆ. ಹಾಗಾದರೆ ಒಂದು, ಇದು ಒಂದರ ಅಪವರ್ತನ. ಎರಡು ಯಾವುದರಿಂದ ಭಾಗ ಹೋಗುತ್ತೆ? ಒಂದರಿಂದ ಭಾಗ ಹೋಗುತ್ತೆ, ಎರಡರಿಂದ ಭಾಗ ಹೋಗುತ್ತೆ. ಮೂರು ಯಾವುದರಿಂದ ಹೋಗುತ್ತೆ? ಒಂದರಿಂದ ಹೋಗುತ್ತೆ, ಮೂರಿಂದ ಹೋಗುತ್ತೆ. ನಾಲ್ಕು ಒಂದರಿಂದ ಭಾಗ ಹೋಗುತ್ತೆ, ಒಂದು ನಾಲ್ಕನೇ ನಾಲ್ಕು, ಎರಡು ಎರಡೇ ನಾಲ್ಕು, ನಾಲ್ಕು ಒಂದನೇ ನಾಲ್ಕು. ಈ ಮೂರು ಅಂಕೆಗಳಿಂದ ಭಾಗ ಹೋಯಿತು. ಐದು ನೋಡಿ, ಒಂದರಿಂದ ಭಾಗ ಹೋಗುತ್ತೆ, ಐದರಿಂದ ಭಾಗ ಹೋಗುತ್ತೆ. ಆರು ಒಂದರಿಂದ ಭಾಗ ಹೋಗುತ್ತೆ, ಒಂದು ಆರಲೇ ಆರು, ಎರಡು ಮೂರಲೇ ಆರು, ಮೂರು ಎರಡಲೇ ಆರು, ನಾಲ್ಕು ನಾಲ್ಕು ಹೋಗಲ್ಲ, ಇದರಲ್ಲಿ ನಾಲ್ಕರಿಂದ ಭಾಗ ಹೋಗಲ್ಲ. ಇವು ಮೂರು ಅಂಕೆಗಳಿಂದ ಭಾಗ ಹೋಗುತ್ತೆ. 10 ನೋಡಿ, ಒಂದರಿಂದ ಭಾಗ ಹೋಗುತ್ತೆ, ಒಂದು ಹತ್ತಲೇ ಹತ್ತು, ಎರಡು ಐದಲೇ ಹತ್ತು, ಐದು ಎರಡಲೇ ಹತ್ತು, ಹತ್ತು ಒಂದಲೇ ಹತ್ತು. ನೆಕ್ಸ್ಟು 12 ಯಾವ ಸಂಖ್ಯೆಯಿಂದ ಭಾಗ ಹೋಗುತ್ತೆ ನೋಡಿ, ಒಂದರಿಂದ ಭಾಗ ಹೋಗುತ್ತೆ, ಎರಡರಿಂದ ಹೋಗುತ್ತೆ, ಮೂರರಿಂದ ಹೋಗುತ್ತೆ, ನಾಲ್ಕರಿಂದ ಹೋಗುತ್ತೆ, ಆರರಿಂದ ಹೋಗುತ್ತೆ, 12ರಿಂದ ಹೋಗುತ್ತೆ. 12 ಅಂದರೆ ಇವುಗಳ ಎಲ್ಲವನ್ನು ಗಮನಿಸಿದಾಗ ಒಂದನ್ನು ಸಾಮಾನ್ಯವಾಗಿ ಬರ್ತಿದೆ ಅಲ್ವಾ ಎಲ್ಲದರಲ್ಲಿ. ಹಾಗಾದರೆ ಎಲ್ಲ ಸಂಖ್ಯೆಗಳ ಅಪವರ್ತನ ಒಂದಾಗಿರುತ್ತೆ. ಸಾಮಾನ್ಯವಾಗಿ ಒಂದು ಅನ್ನೋದು ಎಲ್ಲ ಸಂಖ್ಯೆಗಳಲ್ಲಿ ಬರುವಂಥ ಒಂದು ಅಪವರ್ತನ. ಎಲ್ಲ ಸಂಖ್ಯೆಗಳ ಅಪವರ್ತನ ಒಂದು ಆಗಿರುತ್ತೆ. ಎಲ್ಲ ಸಂಖ್ಯೆಗಳಲ್ಲಿ ಒಂದು ಅನ್ನೋದು ಒಂದು ಅಪವರ್ತನ ಆಗೇ ಆಗಿರುತ್ತೆ. ಇದು ಗೊತ್ತಿರಲಿ. ಜೊತೆಗೆ ಈ ಅಪವರ್ತನಗಳನ್ನ ನೋಡಿದಾಗ ಕೊಟ್ಟ ಸಂಖ್ಯೆಗಿಂತ ಏನಿದಾವೆ ಇವು, ಅದನ್ನು ಒಳಗೊಂಡಂತೆ ಚಿಕ್ಕದಿದಾವೆ. ಈಗ 12 ನೋಡಿ, 12ಗಿಂತ ಚಿಕ್ಕದು, 12ನ್ನು ಒಳಗೊಂಡಂತೆ 12, 6, 4, 3, 2, 1 ಅವಕ್ಕಿಂತ ಚಿಕ್ಕದಿದಾವೆ. ಹಾಗಾದರೆ ಅಪವರ್ತನಗಳು ಏನಾಗಿರ್ತವೆ? ದತ್ತ ಸಂಖ್ಯೆಗಳ ಒಳಗೊಂಡಂತೆ ಅದಕ್ಕಿಂತ ಚಿಕ್ಕದಾಗಿರುತ್ತವೆ, ಅದನ್ನು ಒಳಗೊಂಡಂತೆ ಚಿಕ್ಕದಾಗಿರ್ತವೆ ಇದಾವೆ. ಈಗ ನೋಡಿ, 10ನ್ನು ಒಳಗೊಂಡಂತೆ 10, 5, 2, 1, ಇದು ಗೊತ್ತಿರಬೇಕು ನಿಮಗೆ. ಅಪವರ್ತನಗಳು ಕೊಟ್ಟಂಥ ಸಂಖ್ಯೆಗಳನ್ನು ಒಳಗೊಂಡಂತೆ ಅದಕ್ಕಿಂತ ಚಿಕ್ಕದಾಗಿರ್ತಾ ಇದ್ದಾವೆ. ನಾವು ಆಲ್ರೆಡಿ ನೋಡಿದ್ವಿ, ಕೇವಲ ಎರಡೇ ಎರಡು ಅಪವರ್ತನಗಳು ಹೊಂದಿದ್ರೆ ಅವಕ್ಕೆ ಅವಿಭಾಜ್ಯ ಸಂಖ್ಯೆ ಅಂತ ಕರಿತಾ ಇದ್ದೇವೆ. ಇಲ್ಲಿ ನೋಡಿ, ಇವುಗಳು ಎರಡೇ ಇದಾವೆ, ಇದು ಎರಡೇ ಇದೆ, ಇದು ಎರಡೇ ಇದೆ. ಇವು ಅವಿಭಾಜ್ಯ ಸಂಖ್ಯೆಗಳು 2, 3, 5. ಒಂದು ಅವಿಭಾಜ್ಯ ಅಲ್ಲ, ಕೇವಲ ಒಂದೇ ಅಪವರ್ತನವನ್ನು ಹೊಂದಿದೆ ಅಲ್ವಾ. ಈ ರೀತಿಯಾಗಿ ಅಪವರ್ತನಗಳು ಅಂತ ಹೇಳ್ತಾ ಇದ್ದೇವೆ ನಾವು. ಅಪವರ್ತನಗಳು ಯಾವ ಕೊಟ್ಟಂತ ಸಂಖ್ಯೆ ಯಾವ ಸಂಖ್ಯೆಯಿಂದ ಭಾಗಿಸಲ್ಪಡ್ತದೋ ಆ ಎಲ್ಲ ಸಂಖ್ಯೆಗಳಿಗೆ ನಾವು ಏನಂತ ಕರಿತಾ ಇದ್ದೇವೆ? ಅಪವರ್ತನಗಳು ಅಂತ ಕರಿತಾ ಇದ್ದೇವೆ. ಸರಿ, ಈ ಅಪವರ್ತನಗಳಾದ್ಮೇಲೆ ಅಪವರ್ತಿ ಅಂತ ಬರುತ್ತೆ. ಸೊ ಅಪವರ್ತಿ ಒಂದ್ಸಾರಿ ನೋಡೋಣ. ಇಲ್ಲಿ ನೋಡಿ, ಅಪವರ್ತಿ ಅಂದ್ರೆ ಏನು? ಮಲ್ಟಿಪಲ್ ಅಂತ ಕರಿತಾ ಇದ್ದಾರೆ ಇಂಗ್ಲೀಷಲ್ಲಿ. ಇನ್ನೊಂದು ಹೆಸರು ಇದಕ್ಕೆ ಕನ್ನಡದಲ್ಲಿ ಗುಣಕಗಳು. ಗುಣಕಗಳು ಅಂತ ನಮಗೆಲ್ಲ ಗೊತ್ತು, ಮಗ್ಗಿಗಳು ಅಂತಾನ ಅರ್ಥ. ಗುಣಕಗಳು ಅಂದ್ರೆ ಮಗ್ಗಿಗಳು ಅಂದ್ರೆ ಏನು? ಸಂಖ್ಯೆಯ ಗುಣಕಗಳಿಗೆ ಅಪವರ್ತ್ಯಗಳು ಎನ್ನುವರು. ಗುಣಕಗಳು ಅಂದ್ರೆ ಮಗ್ಗಿಗಳು. ಉದಾಹರಣೆ ನೋಡಿ, ಮೂರನ್ನು ನೋಡಿ. ಈ ಮೂರರು ಅಪವರ್ತ್ಯಗಳು ನೋಡಿ, 3, 6, 9, 12, 15, ಇವು ಮೂರು ಮಗ್ಗಿಯಲ್ಲಿ ಇದೆ ಅಲ್ವಾ? 3 1 3, 3 2 6, 3 9, 3 4 12, 3 15. ಅಂದರೆ ಕೊಟ್ಟಂಥ ಸಂಖ್ಯೆಗಿಂತ ದೊಡ್ಡ ಸಂಖ್ಯೆಗಳಾಗಿರ್ತಾ ಇದೆ ಅದನ್ನು ಒಳಗೊಂಡಂತೆ. ಈಗ ಐದರ ನೋಡಿ, ಐದರ ಅಪವರ್ತ್ಯಗಳು ನೋಡಿ, 5, 10, 15, 20, 5 1 5, 5 2 10, 5 3 15, 5 4 20, 5 ಹಾಗೆ ಮುಂದುವರಿತಾ ಇದೆ. ಎಂಟರ ನೋಡಿ, 8, 16, 24, 32, 40 ಹಾಗೆ ಕಂಟಿನ್ಯೂ ಆಗ್ತಾ ಇದೆ. 15ರದು 15, 30, 45, 60. ಸೊ ಈ ರೀತಿಯಾಗಿ ಕೊಟ್ಟಂತ ಒಂದು ಈ ಅಪವರ್ತನಗಳು ಏನಾಗಿರ್ತಾ ಇದಾವೆ ಅಂದ್ರೆ ಕೊಟ್ಟ ಸಂಖ್ಯೆಗಳನ್ನು ಒಳಗೊಂಡಂತೆ ದೊಡ್ಡ ಸಂಖ್ಯೆಗಳಾಗ್ತಾ ಇದ್ದಾವೆ. ಅವುಗಳನ್ನು ಅನುಕ್ರಮದಲ್ಲಿ ನಾವು ಹೇಳಿದ್ರೆ ಅನುಕ್ರಮದಲ್ಲಿ ಬರಿಬೇಕು. ಈಗ ಒಂದು ಉದಾಹರಣೆ, ಇದೊಂದು ಪ್ರಶ್ನೆ ಕೇಳಿದೆ ನೋಡಿ, 18ರ 4 ಅಪವರ್ತ್ಯಗಳನ್ನು ಬರೆ. ಅಂದ್ರೆ 18ರ 4 ಮೊದಲ ಅಪವರ್ತನಗಳನ್ನು ಬರಿಬೇಕು. 18, 36, 54, 72. ಏನು 23ರ 3 ಅಪವರ್ತ್ಯಗಳನ್ನು ಬರೆಯಂತಿದೆ ಅಲ್ವಾ? ಮೂರೇ ಬರಿಬೇಕು. ಇಲ್ಲಿ 18ರ 4 ಐದು 4 ಬರೆದಿದ್ದೀವಿ, 1 2 3 4. ಈಗ 23ರ 3 ಅಪವರ್ತ್ಯಗಳು 23, 46, 69. ಅಂದ್ರೆ 23 ಮಗ್ಗಿಯನ್ನು ಬರಿಬೇಕು. ಮೂರು ಮಾತ್ರ, ಮೂರು ಸಂಖ್ಯೆಗಳನ್ನು ಮಾತ್ರ. ಸೊ ಇವೆಲ್ಲವನ್ನು ನೋಡಿದಾಗ ಕೊಟ್ಟಂತ ಸಂಖ್ಯೆಗಿಂತ ಏನಾಗಿದ್ದಾವೆ? ಅಪವರ್ತ್ಯಗಳು ದೊಡ್ಡದಾಗಿದೆ. ಹೀಗಾಗಿ ಅಪವರ್ತ್ಯಗಳು ದತ್ತ ಅಂದ್ರೆ ಕೊಟ್ಟ ಸಂಖ್ಯೆಯನ್ನು ಒಳಗೊಂಡು ಅದಕ್ಕಿಂತ ಏನಾಗಿರ್ತವೆ? ದೊಡ್ಡದಾಗಿರುತ್ತವೆ. ತಮಗೆಲ್ಲ ಇದು ಗೊತ್ತಿರಬೇಕು. ಸರಿ, ನಾವು ಅಪವರ್ತನಗಳು ಮತ್ತು ಅಪವರ್ತ್ಯಗಳ ಬಗ್ಗೆ ನೋಡಿದ್ವಿ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಈ ಅವಿಭಾಜ್ಯ ಅಪವರ್ತನಗಳನ್ನು ಹೇಗೆ ಬರೀಬೇಕು, ಸಾಮಾನ್ಯ ಅಪವರ್ತನಗಳನ್ನು ಹೇಗೆ ಬರೀಬೇಕು ಅನ್ನೋದು ನೋಡೋಣ. ಇಲ್ಲಿ ಸಾಮಾನ್ಯ ಅಪವರ್ತನಗಳನ್ನ ನಾವು ಹೇಗೆ ಕಂಡುಹಿಡಿಬೇಕು ಅನ್ನೋದು ನೋಡೋಣ. ಇಲ್ಲಿ ನೋಡಿ, ಮೊದಲನೇ ಪ್ರಶ್ನೆ ಇದೆ ನೋಡಿ, 12 ಮತ್ತು 20ರ, 12 ಮತ್ತು 20ರ ಸಾಮಾನ್ಯ ಅಪವರ್ತನಗಳಾವು ಅಂತ ಕೇಳಿದ್ದಾರೆ. ಮತ್ತು 20 ಅಲ್ವಾ? 12ರ ಅಪವರ್ತನಗಳು ಬರ್ಕೊಳ್ಳೋಣ. 12 ಅಪವರ್ತನಗಳು ಅಂದ್ರೆ 12 ಯಾವ ಯಾವ ಸಂಖ್ಯೆಗಳಿಂದ ಭಾಗಿಸಲ್ಪಡ್ತಾ ಇದೆ ಅವುಗಳನ್ನು ಬರೀಬೇಕು. 1ರಿಂದ ಭಾಗ ಹೋಗುತ್ತೆ, 2ರಿಂದ, 3ರಿಂದ, 4ರಿಂದ, 6ರಿಂದ, 12ರಿಂದ ಭಾಗ ಹೋಗುತ್ತೆ. ನೆಕ್ಸ್ಟ್ 20 ಬರ್ಕೋಬೇಕು. 20ರ ಒಂದು ಅಪವರ್ತನಗಳು ಯಾವ್ಯಾವು? 1ರಿಂದ ಹೋಗುತ್ತೆ, 2ರಿಂದ ಹೋಗುತ್ತೆ, ಇದು 3ರಿಂದ ಹೋಗಲ್ಲ, 3 ಮಗ್ಗಿಯಲ್ಲಿ ಬರಲ್ಲ, 4ರಿಂದ ಹೋಗುತ್ತೆ, 5ರಿಂದ ಹೋಗುತ್ತೆ. ನೆಕ್ಸ್ಟ್ 6 ಇಲ್ಲ, 7 ಇಲ್ಲ, 8 ಇಲ್ಲ, 9 ಇಲ್ಲ, ನೆಕ್ಸ್ಟ್ 10ರಿಂದ ಹೋಗುತ್ತೆ. ಇದರ ಸಂಖ್ಯೆ ಅರ್ಧ ಬಂದ ಮೇಲೆ ಅದ್ರ ಡಬಲ್ ಇರ್ತಾ ಇದೆ, 20. ಸರಿ, ಇವುಗಳನ್ನು ನೋಡಿದಾಗ ನೆಕ್ಸ್ಟ್ ಇಲ್ಲಿ ನಾವು ಬರೀಬೇಕಾಗಿದ್ದು ಸಾಮಾನ್ಯ ಅಪವರ್ತನಗಳು. ಸಾಮಾನ್ಯ ಅಂದ್ರೆ ಕಾಮನ್ ಫ್ಯಾಕ್ಟರ್ಸ್. ಸಾಮಾನ್ಯ ಅಪವರ್ತನಗಳು ಅಂದ್ರೆ ಎರಡು ಕಡೆಗೆ ಇರಬೇಕು. ಇಲ್ಲಿ ಎರಡು ಕಡೆಗೆ ಇರುವಂತಹ ಅಪವರ್ತನಗಳು ಯಾವ್ಯಾವ ಇದಾವೆ? ಎರಡು ಕಡೆಗೆ ನೋಡಿ, ಒಂದಿದೆ, 2 ಎರಡಿದೆ, 4 4 ಇದೆ, ಅಷ್ಟೇ ಇದೆ ಅಲ್ವಾ? ಸರಿ, ಹಾಗಾದ್ರೆ ಸಾಮಾನ್ಯ ಅಪವರ್ತನಗಳು 1, 2 ಮತ್ತು 4. ಕೆಲವು ಸಾರಿ ಎಕ್ಸಾಮಲ್ಲಿ ಕೇಳ್ತಿರ್ತಾರೆ, ಏನಂತ ಕೇಳ್ತಾ ಇದ್ದಾರೆ, ಈ ರೀತಿಯಾಗಿ ಎರಡು ಸಂಖ್ಯೆಗಳನ್ನು ಕೊಟ್ಟು ಅವುಗಳನ್ನ ಅಪವರ್ತನ ಕಂಡುಹಿಡಿ ಅಂತ ಹೇಳಿ, ಅದರಲ್ಲಿ ಅವೆರಡರಲ್ಲಿರುವಂಥ ಸಾಮಾನ್ಯ ಅಪವರ್ತನಗಳಲ್ಲಿ ದೊಡ್ಡದು ಯಾವುದು ಅಂತ ಕೇಳ್ತಾರೆ. ದೊಡ್ಡದು 4, ಚಿಕ್ಕದು 1. ಸೊ ಈ ರೀತಿಯಂಥ ಪ್ರಶ್ನೆಗಳು ಬರ್ತಾ ಇರ್ತವೆ. ನೆಕ್ಸ್ಟ್ ಇನ್ನೊಂದು ನೋಡೋಣ. 30 ಮತ್ತು 48ರ ಸಾಮಾನ್ಯ ಅಪವರ್ತನಗಳವು. 30ರ ಅಪವರ್ತನಗಳು ಬರೆಯೋಣ. 30ರ ಅಪವರ್ತನಗಳು ನೋಡಿ ಯಾವ ಸಂಖ್ಯೆಯಿಂದ ಭಾಗ ಹೋಗುತ್ತೆ? 1, ಸಮಸಂಖ್ಯೆ ಇದೆ 2, 3ರಿಂದ ಹೋಗ್ತಾ ಇದೆ. ಇದು 4ರಿಂದ ಭಾಗ ಹೋಗಲ್ಲ, 5ರಿಂದ ಹೋಗುತ್ತೆ, 6ರಿಂದ ಹೋಗುತ್ತೆ, 7 ಇಲ್ಲ, 8 ಇಲ್ಲ, 9 ಇಲ್ಲ, 10ರಿಂದ ಹೋಗುತ್ತೆ, 11 ಇಲ್ಲ, 12 ಇಲ್ಲ, 13 ಇಲ್ಲ, 14 ಇಲ್ಲ, ಒಮ್ಮೆ 15. ಸಂಖ್ಯೆ ಅರ್ಧ ಬಂತು ಈಗ. ಅರ್ಧ ಅಂದ್ರೆ ನೆಕ್ಸ್ಟ್ ಡಬಲ್. ನೆಕ್ಸ್ಟ್ ಅದೇ ರೀತಿಯಾಗಿ 48ರ ಅಪವರ್ತನಗಳು 1 2 3ರಿಂದ ಹೋಗುತ್ತೆ. ಇದು 8 4 12 ಅಂದರೆ 3 ಮಧ್ಯೆಯಲ್ಲಿದೆ 12, 4ರಿಂದ ಹೋಗುತ್ತೆ, 5ರಿಂದ ಹೋಗಲ್ಲ, 5ರಿಂದ ಹೋಗ್ತಾರೆ, ಬಿಡಿಸ್ತಂದ್ರೆ 5 ಮತ್ತು 0 ಇರಬೇಕಲ್ವಾ. 6ರಿಂದ ಹೋಗುತ್ತೆ, 7 ಇಲ್ಲ, 8ರಿಂದ ಹೋಗುತ್ತೆ, 9 ಇಲ್ಲ, 10 ಇಲ್ಲ, 11 ಇಲ್ಲ, 12ರಿಂದ ಹೋಗುತ್ತೆ, ನೆಕ್ಸ್ಟು 16ರಿಂದ ಹೋಗುತ್ತೆ, ನೆಕ್ಸ್ಟು 24ರಿಂದ ಹೋಗುತ್ತೆ, ನೆಕ್ಸ್ಟು 48. ಓಕೆ, ಇವು ಏನಪ್ಪ ಅಂದ್ರೆ 48ರ ಅಪವರ್ತನ. ಎಷ್ಟು ಬಂದು? 1 2 3 4 5 7 8 9 10, 10 ಅಪವರ್ತನಗಳು ಬಂದು ಇಲ್ಲಿ. ಸರಿ, ಇವುಗಳಲ್ಲಿ ಸಾಮಾನ್ಯವಾಗಿರುವಂಥ ಅಪವರ್ತನಗಳು ಯಾವ್ಯಾವು? ಇಲ್ಲಿ ನೋಡಿ, ಒಂದಂತೂ ಎಲ್ಲದಕ್ಕೂ ಅಪವರ್ತನ ಬರ್ತಾ ಇದೆ, 2 ಇದಾವೆ, 3 ಇದೆ, 6 ಇದೆ, ನೆಕ್ಸ್ಟು ಇಷ್ಟು. ಹಾಗಾದರೆ ಸಾಮಾನ್ಯ ಅಪವರ್ತನಗಳು ಯಾವ್ಯಾವು? 1 2 3 ಮತ್ತು 6. ಸಾಮಾನ್ಯ ಅಪವರ್ತನಗಳಲ್ಲಿ 30 ಮತ್ತು 48ರ ಸಾಮಾನ್ಯ ಅಪವರ್ತನಗಳಲ್ಲಿ ಚಿಕ್ಕದು 1, ದೊಡ್ಡದು 6. ತಮಗೆ ಇದು ಗೊತ್ತಿರಬೇಕು. ಇಲ್ಲಿ ಚಿಕ್ಕದು ಕೇಳ್ತಾ ಇರ್ತಾರೆ, ಕೆಲವೊಂದು ಸಾರಿ ದೊಡ್ಡದು ಕೇಳ್ತಾ ಇರ್ತಾರೆ ಸಾಮಾನ್ಯ ಅಪವರ್ತನಗಳಲ್ಲಿ. ಅವುಗಳು ನಮಗೆ ಬರೆಯಕ್ಕೆ ಬರಬೇಕು. ಈಗ ಸಂಖ್ಯೆ 2 ಕೊಟ್ಟಿದ್ದಾರೆ, ನಾವು ಕೆಲವೊಂದು ಸಾರಿ 3 ಕೊಡ್ಬೋದು. 3 ಕೊಟ್ಟು 3ರಲ್ಲಿ ಸಾಮಾನ್ಯವಾಗಿರ್ಬೇಕು, ಅಂದ್ರೆ ಈ 3 ಕಡೆಗೆ ಬರ್ತಾ ಇರಬೇಕು. ಸೊ ಆ ರೀತಿಯಾಗಿ ನಾವು ಫೈಂಡ್ ಔಟ್ ಮಾಡಬೇಕು. ನೆಕ್ಸ್ಟ್ ಈಗ ಸಾಮಾನ್ಯ ಅಪವರ್ತಗಳನ್ನು ನೋಡೋಣ. ಸಾಮಾನ್ಯ ಅಪವರ್ತಗಳು ಅಂದ್ರೆ ಅಪವರ್ತಗಳನ್ನು ಬರೀಬೇಕು, ಅದರಲ್ಲಿ ಕಾಮನ್ ಆಗಿರುವಂಥವು ಯಾವನ್ನು ನೋಡೋಣ. ಸರಿ, 6 ಅಪವರ್ತಗಳನ್ನು ಕೇಳಿದ್ದಾರೆ. 6 ಮತ್ತು 4ರ ಸಾಮಾನ್ಯ ಅಪವರ್ತಗಳು ಅಂತ ಮೊದಲನೇ ಪ್ರಶ್ನೆ ಇದೆ. 6 ಮತ್ತು 4ರ ಸಾಮಾನ್ಯ ಅಪವರ್ತ್ಯಗಳಾವವು? 6 ಅಪವರ್ತಗಳನ್ನು ಬರೀಬೇಕು. ಒಂದು ಸ್ವಲ್ಪ ಬರ್ಕೊಳ್ಳೋಣ. ಅಂದ್ರೆ 6ಕ್ಕಿಂತ ದೊಡ್ಡದಿರ್ತಾ ಇದೆ, ಮುಂದೆ 6 12 18 24 30 36 42. ಓಕೆ, ನೆಕ್ಸ್ಟ್ 4ರದ್ದು ಬರ್ಕೊಳ್ಳೋಣ. 4 8 12 16 20 24 28 32 36. ಸಾಕಿಷ್ಟು. ಇಲ್ಲಿ ನೋಡಿ, ಎರಡು ಕಡೆಗೆ ಸಾಮಾನ್ಯವಾಗಿರುವಂತಹ ಅಪವರ್ತಗಳು ಯಾವುವು ನೋಡಿ. ಇಲ್ಲಿ 6 ಇಲ್ವಾ? ಇಲ್ಲ. 12 ಇದೆ, ಇಲ್ಲಿ 12 ಇದೆ ನೋಡಿ. ನೆಕ್ಸ್ಟ್ 18 ಇಲ್ಲ, 24 ಇದೆ ನೋಡಿ. ನೆಕ್ಸ್ಟ್ 30 ಇಲ್ಲ, 28 ಇಲ್ಲ, 36 ಇದೆ ನೋಡಿ. ಸೊ ಇವು ಏನಪ್ಪಾ ಅಂದ್ರೆ 6 ಮತ್ತು 4ರ ಸಾಮಾನ್ಯ ಅಪವರ್ತ್ಯಗಳು.
ಸಾಮಾನ್ಯ ಅಪವರ್ತ್ಯಗಳು ಯಾವ್ಯಾವು? 12, 24, 36. ಅಂದರೆ ಸರಿ, ಇಲ್ಲಿ ನೋಡಿ, 6 ಮತ್ತು 4ರ ಸಾಮಾನ್ಯ ಅಪವರ್ತ್ಯಗಳು 12, 24, 36. ಇದರಲ್ಲಿ ಚಿಕ್ಕದು 12, ದೊಡ್ಡದು 36. ನಾವು ಬರೆದಂಥ ಸಂಖ್ಯೆಗಳಲ್ಲಿ ದೊಡ್ಡದಿನ್ನೂ ದೊಡ್ಡದು ಬರ್ತಾ ಇದ್ದಾವೆ. ಬಟ್ ಇರುವಂಥ ಮೂರರಲ್ಲಿ ಚಿಕ್ಕದಂತೂ 12 ಬರ್ತಾ ಇದೆ. ಯಾವಾಗಲೂ ಚಿಕ್ಕದು 12 ಇರ್ತಾ ಇದೆ, ದೊಡ್ಡದು 36 ಇದೆ ಬರೆದಂಥ ಒಂದು ಅಪವರ್ತ್ಯಗಳಲ್ಲಿ. ಸೊ ಅದೇ ರೀತಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದಾರೆ. 10ರ ಸಾಮಾನ್ಯ ಅಪವರ್ತ್ಯಗಳು ಹಾಗೂ 15 ಕೇಳಿದ್ದಾರೆ. ಇವೆರಡು ಸಂಖ್ಯೆಯಲ್ಲಿರುವಂಥ ಸಾಮಾನ್ಯ ಅಪವರ್ತ್ಯಗಳು 10ರದ ಬರೋಣ 10, 20, ಅಪವರ್ತ್ಯಗಳ ಬರೋಣ 30, 40, 50, 60, 70, 80 ಸಾಕು. ಹಾಗೆ ಮುಂದುವರಿತಾ ಇದೆ ಅದು. ಇದು 15ರದು 30, 45, 60, 75, 90. ನೋಡೋಣ ಇವುಗಳಲ್ಲಿ ಸಾಮಾನ್ಯವಾಗಿ ಯಾವಿದಾವೆ ನೋಡಿ. ನೋಡಿ, ಇಲ್ಲಿ 30 ಇದೆ, ಇಲ್ಲಿ 30 ಇದೆ. ನೆಕ್ಸ್ಟ್ ಇಲ್ಲಿ 60 ಇದೆ, ಇಲ್ಲಿಯೂ 60 ಇದೆ. ನೆಕ್ಸ್ಟ್ ಇದು 80 ಆದ್ಮೇಲೆ ಏನು ಬರ್ತಾ ಇದೆ? 90 ಬರ್ತದಲ್ವಾ? ಇಲ್ಲಿ 90 ಬರ್ತಾ ಇದೆ, ಅಲ್ಲಿ 90 ಇದೆ. 80 ಆದ್ಮೇಲೆ 90 ಅಲ್ವಾ? 90. ಇಲ್ಲಿ 3 ನಾವು ಫೈಂಡ್ ಮಾಡಿದ್ವಿ. ಸಾಮಾನ್ಯ ಅಪವರ್ತ್ಯಗಳು 30, 60, 90. ನೋಡಿ, ಒಂದು ಗಮನಿಸಿ, ಇದು ಸಾಮಾನ್ಯ ಅಪವರ್ತ್ಯಗಳನ್ನು ಬರೆದಾಗ ಅಪವರ್ತ್ಯಗಳನ್ನು ಮಾತ್ರ 30 ನೋಡಿ, 60, 90 ಅಂದರೆ ನೆಕ್ಸ್ಟ್ ಡಬಲ್ ಡಬಲ್ ಆಗ್ತಾ ಹೋಗಿದೆ. ಅಂದರೆ ಒಂದರ 30ರ ಮಗ್ಗಿ 30, 60, 90. ಸೊ ಇದರಲ್ಲಿ ಏನಪ್ಪ ಅಂದರೆ ಅತ್ಯಂತ ಚಿಕ್ಕದು 30, ದೊಡ್ಡದು 90. ಇಲ್ಲಿ ನೋಡಿ 12, 24, 36, 12 1 12, 12 2 24, 12 3 36, ನೆಕ್ಸ್ಟ್ ಬರೋದು 12 4 48, 12 5 60 ಈ ರೀತಿ ಬರ್ತಾ ಇದೆ. ಇಲ್ಲಿ ಸಹಿತ 30, 32 60, 33 90, 34 120, 35 150, 36 180 ಈ ರೀತಿ ಬರ್ತಾ ಇದೆ ಸಾಮಾನ್ಯ ಅಪವರ್ತನಗಳು ಈ ಎರಡು ಸಂಖ್ಯೆಗಳದು. ಸೊ ಇದರಲ್ಲಿ ಅತ್ಯಂತ ಚಿಕ್ಕದು 30. ತಮಗಿದು ಗೊತ್ತಿರಲಿ. ಈ ರೀತಿಯಾಗಿ ನಾವು ಸಾಮಾನ್ಯ ಅಪವರ್ತನಗಳನ್ನು ಫೈಂಡ್ ಔಟ್ ಮಾಡಬೇಕು. ಇದರ ಮೇಲೆ ಯಾವ ರೀತಿ ಅಂತ ಲೆಕ್ಕಗಳು ಇರ್ತಾವ ಅನ್ನೋದನ್ನ ನೋಡೋಣ.